ಹಾಯ್, ಗುಡ್ ಮಾರ್ನಿಂಗ್ ಎಲ್ರಿಗೂ. ಜೈ ಶ್ರೀ ಭಾಗ್ಯವಂತಿ ದೇವಿ ನಮಃ. Asha technical link kannadaಗೆ ಸ್ವಾಗತ ಸುಸ್ವಾಗತ. ಇವತ್ತು ಒಂದು ಸ್ಪೆಷಲಿ ನನಗೆ ಗುಡ್ ನ್ಯೂಸು. ನಾನು ಇಷ್ಟು ದಿವಸ ನಿಮಗೋಸ್ಕರ ಗುಡ್ ನ್ಯೂಸ್ಗಳನ್ನ ತರ್ತಾ ಇದ್ದೆ, ಬಟ್ ಇವತ್ತು ನಾನು ನನ್ನ ಗುಡ್ ನ್ಯೂಸು ನಾನು ನಿಮಗೆ ಶೇರ್ ಮಾಡಬೇಕು ಅಂತ ಇದ್ದೀನಿ. ಸ್ಪೆಷಲಿ ನಿಮಗೆ ಯೂಸ್ ಆಗಬೇಕು, ನನ್ನ ಥರನೇ ನಿಮಗೂ ಖುಷಿ ಆಗಬೇಕು ಅಂತ ನಾನು ಇವತ್ತು ಒಂದು ವೀಡಿಯೋ ತೊಗೊಂಡು ಬಂದಿದ್ದೇನೆ. ಎಸ್, ಒಂದು ಡಿಫ್ರೆಂಟ್ ವೀಡಿಯೋ ಅಂತ ಅಂದ್ಕೊಳ್ಳಿ. ಡಿಫ್ರೆಂಟ್ ಅಂದರೆ ನನಗೆ ಖುಷಿ ಆಗುತ್ತೆ, ಸ್ಪೆಷಲಿ ನಿಮಗೆ ಒಂದು ಮೋಟಿವೇಶನ್ ಸಿಗುತ್ತೆ ಅಂತ ನಾನೊಂದು ವೀಡಿಯೋ ತೊಗೊಂಡು ಬಂದಿದ್ದೀನಿ. ಬನ್ನಿ ವೀಡಿಯೋ ಸ್ಟಾರ್ಟ್ ಮಾಡೋಣ. ಅದ್ರಗಿಂತ ಮುಂಚೆ ನಾನು ನನ್ನ ಡ್ಯೂಟಿನ ಮುಗಿಸ್ಬಿಡ್ತೀನಿ. ಏನು ನನ್ನ ಡ್ಯೂಟಿ? ಎಸ್, ನಿಮಗೆ ನೆನಪಿರ್ತಾ ಇಲ್ಲ, please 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 I humble request, ನನ್ನ ಚಾನಲ್ಗೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಇದ್ದೀನಿ. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ ಅವ್ರಿಗೆಲ್ಲ heartly heartly thank you so much. ಇನ್ನು ಯಾರ್ಯಾರು ಸಬ್ಸ್ಕ್ರೈಬ್ ಮಾಡ್ಕೊತಾ ಇಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ತುಂಬ ಜನ ನೋಡ್ತಾ ಇದ್ದೀರಾ, ಯಾರು ನನ್ನ ಹೊಸ ಚಾನಲ್ನ ಯಾರು ಇವಾಗ ಬಂದು ನೋಡ್ತಾ ಇದ್ದೀರಾ ಅವ್ರಿಗೆಲ್ಲ ಹಂಬಲ್ ರಿಕ್ವೆಸ್ಟು, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಚಾನಲ್ನ ವಾಚ್ ಮಾಡಿ ಅಂತ. ಮತ್ತು ಫುಲ್ ವೀಡಿಯೋ ವಾಚ್ ಮಾಡಿ, ಅರ್ಧಂಬರ್ಧ ಅರ್ಧಂಬರ್ಧ ನೋಡಬೇಡಿ ಪ್ಲೀಸ್. ಅರ್ಧಂಬರ್ಧ ನಿಮಗೂ ಯೂಸ್ಫುಲ್ ಆಗಲ್ಲ, ನನಗೂ ಯೂಸ್ಫುಲ್ ಆಗಲ್ಲ. ಸೊ ಹಾಗಾಗಿ ಪ್ಲೀಸ್ ಫುಲ್ ವಾಚ್ ಮಾಡಿ ವೀಡಿಯೋನ. ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ, ಯಾಕಂದರೆ ಇಂಥ ವೀಡಿಯೋಸು, ಇಂಥ contents, good news, bad news, ಮತ್ತು ಶಾಕಿಂಗ್ ನ್ಯೂಸು ಎಲ್ಲ ನಿಮಗೋಸ್ಕರನೇ ಮಾಡ್ತಾ ಇರ್ತೀನಿ ನಾನು. ಸೊ ಹಾಗಾಗಿ ಪ್ಲೀಸ್ I humble request, ವೀಡಿಯೋನ ಫುಲ್ ವಾಚ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋಕ್ಕೂ ದುಡ್ಡು ಹತ್ತಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಇಟ್ಕೊಳ್ಳಿ. ಒಂದೆರಡು ಸೆಕೆಂಡ್ ಟೈಮ್ ಅಷ್ಟೇ, ಪಟ್ ಅಂತ ಸಬ್ಸ್ಕ್ರೈಬ್ ಬಟನ್ ಹಿಟ್ ಮಾಡಿದರೆ ಸಾಕು, ಓಕೆನಾ? ಇನ್ನು ಜಾಸ್ತಿ ಎಳಿದೆ, ಓಕೆನಾ, ವಿಡಿಯೋ ಸ್ಟಾರ್ಟ್ ಮಾಡಿಬಿಡ್ತೀನಿ ಬನ್ನಿ. ವಿಡಿಯೋ ಸ್ಪೆಷಲಿ ಹೊಸ ಚಾನಲು ಯಾರು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆ ಧೈರ್ಯ ಸಾಕಾಗ್ತಾ ಇಲ್ಲ, ಓಕೆನಾ? ಯಾರು ಹೊಸ ಚಾನಲ್ ಇವಾಗ ಕನ್ನಡದಲ್ಲಿ ಸ್ಪೆಷಲಿ ಯಾರು ಹೊಸ ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆ ಧೈರ್ಯ ಸಾಕಾಗ್ತಾ ಇಲ್ಲ, ನಾವು ಯಾವ ಥರ ಸ್ಟಾರ್ಟ್ ಮಾಡಬೇಕು, ನಮಗೆ ಐಡಿಯಾಸೇ ಬರ್ತಾ ಇಲ್ಲ ಅನ್ನೋರಿಗೆ ಈ ಸ್ಪೆಷಲಿ ವಿಡಿಯೋ ಅವ್ರಿಗೋಸ್ಕರನೇ, ಓಕೆನಾ? ಯಾರು ಚಾನಲ್ ಸ್ಟಾರ್ಟ್ ಮಾಡ್ತಾ ಇದ್ದಾರೆ ಅವರಿಗೆ ಆದಷ್ಟು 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 ಈ ವಿಡಿಯೋನ ಶೇರ್ ಮಾಡಿ ಅಂತ ಕೇಳ್ಕೊತಾ ಇದ್ದೀನಿ. ಬನ್ನಿ, ಹೇಗೆ ಅಂತ ಅಂದರೆ ಇವಾಗ ಸ್ಪೆಷಲಿ ನಾನು ಕತ್ತೆ ಥರ ದುಡಿತಾ ಇದ್ದೀನಿ 1.5 ವರ್ಷದಿಂದ ಯೂಟ್ಯೂಬಲ್ಲಿ, ಓಕೆನಾ? ಕತ್ತೆ ಥರ 1.5 ವರ್ಷದಿಂದ ಯೂಟ್ಯೂಬಲ್ಲಿ ದುಡಿತಾ ಇದ್ದೀನಿ, ಏನೂ ಸಾಧಿಸೋಕ್ಕೆ ಸಾಧ್ಯ ಆಗಲಿಲ್ಲ. ನಿಜವಾಗ್ಲೂ ಹೇಳ್ತಾ ಇದ್ದೀನಿ. ಈ ಚಾನಲ್ ಬಿಟ್ಟು ಇನ್ನೊಂದು ಚಾನಲ್ ಇದೆ ನಂದು, ವ್ಲಾಗಿಂಗ್ ಚಾನಲು. 1.5, ಅದು ಯಾಕೆ ಡಿಲೀಟ್ ಮಾಡಿಲ್ಲ ನನ್ನ ಚಾನಲು ಅಂತಂದರೆ, ಅದು ಚಾನಲ್ ಸ್ಟಾರ್ಟ್ ಮಾಡಿದ್ದು ನನ್ನ ಫಸ್ಟು, ಅದು ನಾನು ಡಿಲೀಟ್ ಮಾಡಬಾರ್ದು, ಜನರಿಗೆ ಏನಾದರೂ ಒಂದು ಹೇಳಬೇಕು ನಾನು. ಇವಾಗ ಏನು ಮಾಡ್ತಾರೆ ಗೊತ್ತಾ, ಈ ಚಾನಲು ನಂದು ಆ್ಯಕ್ಚುಲಿ ಸೀಕ್ರೆಟ್ ಚಾನಲು, ಇದು ಅದಾಗದೆ ಸಬ್ಸ್ಕ್ರೈಬರ್ಸು ಗೇನ್ ಆಗಿರೋದು ನಂದಿದು, ಓಕೆನಾ?
ಆ ಚಾನಲ್ ಬಂದುಬಿಟ್ಟು ನಾನು ಎಲ್ರಿಗೂ ಟಾಮ್ ಟಾಮ್ ಮಾಡಿರೋದು. ಅಂದರೆ ನನ್ನ ಚಾನಲ್ ಇದೆ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಪ್ಲೀಸ್, ನನ್ನ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ನ ಚಾನಲ್ ಇದೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಎಲ್ರಿಗೂ ಹೇಳಿರೋದು. ರಿಲೇಟಿವ್ಸ್ ಆಗಲಿ, ಫ್ರೆಂಡ್ಸ್ ಆಗಲಿ, ಆಮೇಲೆ ಕಲೀಗ್ಸ್ ಆಗಲಿ, ಮತ್ತು ಆಫೀಸ್ ಬರೋರಿಗೆಲ್ಲ ಹಾಗೆ ಹೇಳಿ ಒಂದು 400 to 500 ನಾನೇ ಗೇನ್ ಮಾಡ್ಕೊಂಡಿರೋದು, ಓಕೆನಾ? ಆ ತಪ್ಪು ನಿಜವಾಗ್ಲೂ ನೀವು ಮಾಡೋಕ್ಕಂತೂ ಹೋಗಲೇಬೇಡಿ. ಈ ಚಾನೆಲ್ನ ನಾನೇನು ಈ ವಿಡಿಯೋ ಮಾಡ್ತಾಯಿದ್ದೀನಿ ನೋಡಿ, ಆ ಚಾನಲ್ ಬಂದುಬಿಟ್ಟು ನಾನು ಯಾರಿಗೂ ಶೇರ್ ಮಾಡಿಲ್ಲ, ಅದು ಸೀಕ್ರೆಟ್ ಚಾನಲ್ ಅಂತಲೇ ಅಂದ್ಕೊಳ್ಳಿ. ಇನ್ನೂವರೆಗೂ ನನ್ನ ರಿಲೇಟಿವ್ಸ್ಗಾಗಲಿ, ನನ್ನ ಫ್ರೆಂಡ್ಸ್ಗಾಗಲಿ, ಮತ್ತು ನನ್ನ ಯಾರಿಗೂ ಗೊತ್ತಿಲ್ಲ ಈ ಚಾನಲ್ ನಾನು ಮಾಡಿದ್ದೀನಿ ಅಂತ. ಮಿನಿಮಮ್ ಒಂದು 700 ಸಬ್ಸ್ಕ್ರೈಬರ್ಸ್ ಇದ್ದಾರೆ ನನಗೆ ಈ ಚಾನಲಲ್ಲಿ. ಬಟ್ ನಾನು ಇನ್ನೂ ಯಾರಿಗೂ ಹೇಳಿಲ್ಲ. ನಾನು ಚಾನಲ್ ಸ್ಟಾರ್ಟ್ ಮಾಡಿ 5 ಮಂತ್ಸ್ ಆಯಿತು, ಓಕೆನಾ? ಎಲ್ಲ ಹೇಳ್ತಾ ಇದ್ದೀನಿ ನೋಡಿ, ಚಾನಲ್ ಸ್ಟಾರ್ಟ್ ಮಾಡಿ 5 ಮಂತ್ಸ್ ಆಯಿತು ಬಿಡಿ. ಇದು ನಂದು ಟೆಕ್ ಚಾನಲು, ನಂದು ಇದು ನಾನು ಹೇಗೆ ಮಾಡ್ತೀನಿ ಹಾಗೆ ನಂದು ಗೇನ್ ಆಗ್ತಾಯಿದೆ. ನಾನು ಆಗ್ತಾ ಇಲ್ಲ ಅಂತ ಹೇಳ್ತಾ ಇಲ್ಲ, ಬಟ್ ಸ್ಲೋಲಿ ಸ್ಲೋಲಿ ಗೇನ್ ಆಗ್ತಾ ಇದ್ದಾರೆ. ಅತಿ ಆಸೆನೂ ಇಲ್ಲ ನನಗೆ, ಇಷ್ಟಾದರೆ ಸಾಕು ನನಗೆ, ಹಿಂಗೆ ಸ್ಲೋಲಿ ಆದ್ರೂ ಸಾಕು ನನಗೆ, ಓಕೆನಾ? ಇನ್ನು ಹೊಸ ಚಾನಲು ಯಾರು ಸ್ಟಾರ್ಟ್ ಮಾಡಬೇಕು ಅಂತ ಇದ್ದೀರಾ ಅವ್ರಿಗೆಲ್ಲ ಏನು ಹೇಳಬೇಕು ಅಂತ ಇದ್ದರೆ, ನೀವು ಚಾನಲ್ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಫಸ್ಟ್ ಶಾರ್ಟ್ಸಿಂದ ಚಾನಲ್ ಸ್ಟಾರ್ಟ್ ಮಾಡಿ, ಓಕೆನಾ? ನೀವು ಯಾವುದೇ ವಿಡಿಯೋ ಮಾಡಿ, ಓಕೆನಾ? ಜಸ್ಟ್ ನೀವು ಒಂದು ವಾಕ್ ಮಾಡ್ತಾ ಇದ್ದೀರಾ, ಓಕೆನಾ? ಆ ವಾಕ್ದೇ ವಿಡಿಯೋ ಮಾಡಿ, ಏನು ಮಾಡಬೇಡಿ, ಮ್ಯೂಟ್ ಮಾಡಬೇಡಿ ವಿಡಿಯೋ. ನೀವು ಮಾತಾಡೋದು ಆಡಿಯೋ ಏನು ಬೇಡ, ಜಸ್ಟ್ ವಿಡಿಯೋ ನೀವು ವಾಕ್ ಮಾಡ್ತಾ ಇದ್ದೀರಾ, ಅದ್ರ ಮೇಲೆ ಏನು ಮಾಡಿ ಗೊತ್ತಾ, ಟ್ರೆಂಡಿಂಗ್ ಶಾರ್ಟ್ಸ್ ಅಂದರೆ ಟ್ರೆಂಡಿಂಗ್ ವಿಡಿಯೋ ಹಾಕಿ. ಅಂದರೆ ಇವಾಗ ಯಾವುದು ಸದ್ಯಕ್ಕೆ ಯಾವ್ದು ನಡೀತಾ ಇದೆ ಅದು, ಓಕೆನಾ? ನಾನು 1.5 ವರ್ಷದಿಂದ ಕಾಯ್ತಾ ಇರೋ ಸಬ್ಸ್ಕ್ರೈಬರ್ಸು ನನಗೆ ಇವಾಗ ಒಂದು ವಾರದಲ್ಲೇ 2000 ಸಬ್ಸ್ಕ್ರೈಬರ್ಸ್ ಆದರು. ಬರೀ 500 ಸಬ್ಸ್ಕ್ರೈಬರ್ಸಿಂದ 1000 ಸಬ್ಸ್ಕ್ರೈಬರ್ಸ್ ಅಂದರೆ 1,500 ಸಬ್ಸ್ಕ್ರೈಬರ್ಸು ಜಾಸ್ತಿ ಆದರು ಒಂದೇ ಒಂದು ವಾರದಲ್ಲಿ. ನಾನು ಒಂದೇ ಒಂದು ಶಾರ್ಟ್ಸ್ ಹಾಕಿದ್ದೆ, ಟ್ರೆಂಡಿಂಗ್ ಶಾರ್ಟ್ಸ್ ಹಾಕಿದ್ದೆ, ಅದಕ್ಕೆ ಅದು ಏನಾಯಿತು ಗೊತ್ತಾ, ಒಂದು ವಾರದಲ್ಲೇ ನನಗೆ ವೈರಲ್ ಆಯಿತು. ಮಿನಿಮಮ್ ಇವಾಗ ಅದಕ್ಕೆ ನನಗೆ 3 ಲಕ್ಷ ವ್ಯೂಸ್ ಇದೆ, 3 lakhs views ಇದೆ ನನಗೆ. ಅದಕ್ಕೆ ನಾನು ಬೆಸ್ಟ್ ಸಜೆಷನ್ ಏನಪ್ಪ ಅಂತಂದರೆ, ನಿಮಗೆ ಏನು ಮಾತಾಡೋಕ್ಕೆ ಬರಲ್ವಾ, ಬೇಡ, ನೀವು ಜಸ್ಟ್ ಒಂದು ವಾಕ್ ಮಾಡ್ತಾ ಇದ್ದೀರಾ, ಅದು ಒಂದು 30 ಸೆಕೆಂಡ್ಸು, ಓಕೆನಾ? 30 ಸೆಕೆಂಡ್ಸ್ ವಾಕ್ ಮಾಡ್ತಾ ಇದ್ದೀರಾ, ಇಲ್ಲ ನೀವು ಟೀ ಕುಡಿತಾ ಇದ್ದೀರಾ, ಅದ್ರದ್ದು ಒಂದು ವೀಡಿಯೋ, ಓಕೆನಾ? ಈ ಥರ ಮಾಡಿ ನೀವು ಮಾಡಿ ಹಾಕಿದ್ರೆ ನಿಜ ಅದ್ರದ್ದು ಅದು ಮಾಡಿ, ಆಮೇಲೆ ಅದ್ರ ಮೇಲೆ ಒಂದು ಟ್ರೆಂಡಿಂಗ್ ವಿಡಿಯೋ ಹಾಕಿ, ಅಂದರೆ ಟ್ರೆಂಡಿಂಗ್ ಸಾಂಗು. ನಿಜ ಒಂದು ವಾರದಲ್ಲಿ ವೈರಲ್ ಆಗಲಿಲ್ಲ ಅಂದರೆ ನನ್ನ ಹೆಸರು ನಾನೇ ಚೇಂಜ್ ಮಾಡ್ಕೋತೀನಿ. ಯಾಕಂದರೆ ಇವಾಗ ನನಗೆ ನೀಟಾಗಿ ಗೊತ್ತಾಗಿದೆ ಅದು ಏನು ಟ್ರಿಕ್ಕು ಅಂತ, ಓಕೆನಾ? ಅದಕ್ಕೆ ನಾನು ನಿಮಗೆ ಸಜೆಷನ್ ಕೊಡ್ತಾ ಇದ್ದೀನಿ, ನೀವು ಚಾನಲ್ನ ಸ್ಟಾರ್ಟ್ ಮಾಡಬೇಕು ಅಂತ ಅಂದರೆ ಒಂದು ಶಾರ್ಟ್ಸಿಂದ ಸ್ಟಾರ್ಟ್ ಮಾಡಿ, ಓಕೆನಾ? ಒಂದು ಹಬ್ಬಬ್ಬ ಅಂದರೆ ಒಂದೂವರೆ ತಿಂಗಳೇ ನಿಮಗೆ ಸಾಕು 1000 ಸಬ್ಸ್ಕ್ರೈಬರ್ಸ್ ಆಗೋಕ್ಕೆ. ಆಮೇಲೆ 3 ಮಿಲಿಯನ್ ಬೇಕು ಅಂದರೆ 3 ಮಿಲಿಯನು, 10 ಮಿಲಿಯನ್ ಬೇಕು ಅಂದರೆ 10 ಮಿಲಿಯನ್. ಡೈಲಿ ಲಕ್ಷ ಲಕ್ಷ ವ್ಯೂಸ್ ಹೋಗ್ತಾ ಇದ್ದರೆ ನಿಮಗೆ ಒಂದು 10 ಮಿಲಿಯನ್ ವ್ಯೂಸ್ ಏನು ಜಾಸ್ತಿ ಅಲ್ಲ. ವ್ಯೂಸು ಒಂದು ಹಿಂಗೆ ಕ್ಲಿಕ್ ಮಾಡಿದರೆ ಅದು ಒಂದು ವ್ಯೂ ನಿಮಗೆ, ಓಕೆನಾ? ವಾಚ್ ಅವರ್ಸು ಜಾಸ್ತಿ, ಅದು ಕಂಪ್ಲೀಟ್ ಮಾಡೋಕ್ಕೆ ಸ್ವಲ್ಪ ಕಷ್ಟ ಆಗುತ್ತೆ. ನನಗೆ ಆ ಚಾನಲ್ಗೆ ವಾಚ್ ಅವರ್ಸು ಕಷ್ಟ ಆಯಿತು, ಸಬ್ಸ್ಕ್ರೈಬರ್ಸು ಕಷ್ಟ ಆಯಿತು ತುಂಬ. ಇದೇನಾಯ್ತಪ್ಪ, ಇವಾಗ ನನಗೆ ಅರ್ಧಕ್ಕೆ ಬಿಟ್ಬಿಟ್ಲು, ಇವಾಗ ಏನು ಇವಳ್ದು ಆ ಥರ ಆಗುತ್ತೆ ಅಂತ ನಾನೇನು ಮಾಡಿದೆ, ಆ ಚಾನಲ್ನ ಡಿಲೀಟೇ ಮಾಡಿಲ್ಲ. ಏನಾದರೂ ಆಗಲಿ ಆ ಚಾನಲ್ ಡಿಲೀಟ್ ಮಾಡಬಾರ್ದು, ಹೋಗಲಿ 4 ವರ್ಷನೇ ಆಗಲಿ ಅಂತ ನಾನು ಅದು ಹಾಗೆ ಇಟ್ಟಿದ್ದೆ ಆ ಚಾನಲ್ಗೆ. ಇವಾಗ ನೋಡಿ ಒಂದು ನನಗೆ ಖುಷಿ ಆಗ್ತಾಯಿದೆ ಅಂದರೆ ಸಕ್ಸಸ್ ಅಂತ ಬಂದಿಲ್ಲ ನನಗಿನ್ನೂ, ಬಟ್ 1000 ಸಬ್ಸ್ಕ್ರೈಬರ್ಸ್ ಜಾಸ್ತಿ ಆದ್ರಲ್ಲ. ಇವಾಗ ನಾನು ಒಂದೇ ವಾರದಲ್ಲಿ ನನಗೆ 2000 ಸಬ್ಸ್ಕ್ರೈಬರ್ಸ್ ಆಗಿದ್ದಾರೆ. ಸೊ ಹಾಗಾಗಿ ನಾನು ನಂದು ಅಂದರೆ ನಿಮಗೆ ಮೋಟಿವೇಶನ್ ಸಿಗಲಿ, ನಿಮಗೆ ಒಂದು ಚಾನಲ್ ಸ್ಟಾರ್ಟ್ ಮಾಡೋಕ್ಕೆ ಒಂದು ಧೈರ್ಯ ಸಿಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇರೋದು. ಸ್ಪೆಷಲಿ ಹೊಸ ಚಾನಲ್ ಯಾರು ಸ್ಟಾರ್ಟ್ ಮಾಡ್ತಾ ಇದ್ದೀರಾ ಅವ್ರಿಗೆ ಸ್ಪೆಷಲಿ ಈ ವಿಡಿಯೋ, ಓಕೆನಾ? ಈ ವಿಡಿಯೋ ಚೆನ್ನಾಗಿ ಅನಿಸಿದ್ದಿದ್ರೆ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಮತ್ತು ಬೆಲ್ ಐಕನ್ನ ಹಿಟ್ ಮಾಡೋದನ್ನು ಮಾತ್ರ ಮರಿಬೇಡಿ. ನಾನು ಸುಳ್ಳು ಹೇಳ್ತಾ ಇದ್ದೀನಿ ಅನಿಸಿದರೆ ನಂದು ಇನ್ನೊಂದು ಚಾನಲ್ ಹೆಸರು ನಾನು ಹೇಳ್ತೀನಿ ನೋಡಿ, ಆಶಾ ಪಂಚಾಳ್ ವ್ಲಾಗ್ಸ್ ಕನ್ನಡ ಅಂತ, ಓಕೆನಾ? ಆಶಾ ಪಂಚಾಳ್ ವ್ಲಾಗ್ಸ್ ಕನ್ನಡ ಅಂತ ಅಲ್ಲಿ ನೋಡಿ ನೀವು ನೋಡ್ಬೋದು. ಅಲ್ಲಿ ಹೋಗಿ ನೀವು ಚೆಕ್ ಮಾಡಿ. ನಂದು 3 ಲಕ್ಷ ವ್ಯೂಸ್ ಆಗಿದೆ, ಒಂದು ವಾರದಲ್ಲೇ 2000 ಸಬ್ಸ್ಕ್ರೈಬರ್ಸು ಆಗಿದ್ದಾರೆ, ಓಕೆನಾ? ಓಕೆ, ಮತ್ತೆ ಹೊಸ ವೀಡಿಯೋ, ಮತ್ತೆ ಹೊಸ ಕಂಟೆಂಟು, ಮತ್ತೆ ಹೊಸ ವೀಡಿಯೋ, ಮತ್ತೆ ಗುಡ್ ನ್ಯೂಸು, ಮತ್ತೆ ಬ್ಯಾಡ್ ನ್ಯೂಸ್ನೊಂದಿಗೆ ಮತ್ತೆ ನಾಳೆ ಬೆಳಗ್ಗೆ ಸಿಗ್ತೀನಿ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.